ನಮಸ್ಕಾರ ರೀ ಎಲ್ಲರಿಗೂ. ವಿಧಾನ ಪರಿಷತ್ತಿನ ಚುನಾವಣೆ ಬೆಳಗಾವಿ ಜಿಲ್ಲೆದಾಗ ಮಾತ್ರ ರಂಗ ಏರಾಕತೈತ್ರಿ. ರಂಗ ಅಂದ್ರೆ ಏನ್ರಿ? ದಿಢೀರ್ ಬೆಳ್ಳನ ಬೆಳಗ್ಗೆ ಮನೆ ಮನೆಗೆ ಹೊಂಟಾರ ಕ್ಯಾಂಡಿಡೇಟ್ಗಳ, ಯಾರನ್ನೂ ಸಹಿತ ಸುಟಕ ಇಲ್ದ ಬಿಡಾಕ ತಯಾರಿಲ್ಲ. ಅಂದ್ರೆ ದೊಡ್ಡ ದೊಡ್ಡ ಘಟಾನುಘಟಿಗಳು ಇಷ್ಟೊಂದು ಮೆಂಬರ್ಗಳ ಮನಸ್ಸು ಹೊಲ್ಸಾಕತ್ತಾರಂದ್ರೆ ಏನು ಕರಾಮತ್ತಾಕೈತಿ. 10 ತಾರೀಕಿನ ನಂತರ ಫಲಿತಾಂಶ ಆದ ಮೇಲರ್ಲ ನೋಡ್ರಿ. ಲಕ್ಕನ್ jarkiholi ಬೆಳ್ಳಂ ಬೆಳ ಖಾನಾಪುರ ಗುಡ್ಗಾಡ ಪ್ರದೇಶಕ್ಕೆ ಹೋಗ್ಯಾರ. ಹೋಗಿ ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಲೀಡರ್ಗಳನ್ನ ಕೂಡ್ಸ್ಯಾರ. ಅಲ್ಲಿ ಹಿಂದಿದಾಗೂ ಮಾತಾಡತ್ತಾರ. ಈಗ ಲಕ್ಕನ್ jarkiholi ಹಿಂದಿದಾಗ ಎರಡು ಚಂದ ಮಾತಾಡ್ಯಾರ ನೋಡ್ರಿ. ಹಮ್ ತುಮಾರೇ ಸಾಥ್ ರಹತೆ ಹಮೇಶಾ, ತುಮ್ ಹಮ್ಕೋ ವೋಟ್ they ದೋ, ದೂಸರೆ ಲೋಗೋ ಜೈಸಾ ಹಮ್ ನಹೀ ಕರೆಂಗೆ. ಅಂದ್ರೆ ಏನ್ರಿ, ಲಕ್ಕನ್ jarkiholi ಹಿಂದಿನೂ ಕಲ್ತಾರ ಅಂದಂಗ ಆತ್ರಲ್ಲ. ಹಂಗಾದ್ರ ಲಕ್ಕನ್ jarkiholi ಹಿಂದಿದಾಗ ಮಾತಾಡಿದ್ದ ನಾ ತೋರ್ಸಾಕತ್ತನು. ರಂಗ ಏರಾಕತೈತಿ. ವಿಧಾನ ಪರಿಷತ್ ಚುನಾವಣೆ ಫಲಿತಾಂಶ ಮಾತ್ರ ಆಲ್ರೆಡಿ ಲಕ್ಕನ್ ಜಾರಕಿಹೊಳಿದ ಘೋಷಣೆ ಆಗೈತಿ. ಇನ್ನು ಬಿಗ್ ಫೈಟ್ ಆಗುದ ಒಂದು ಪಕ್ಷೇತರ ಮತ್ತು ಎರಡು ರಾಷ್ಟ್ರೀಯ ಪಕ್ಷಗಳ. ಇನ್ನು ನೋಡ್ಬೇಕು ಏನಾಗತೈತಿ, ಈ ದಾರಿ ಎತ್ತ ಸಾಗತೈತಿ. ಚುನಾವಣೆ ಫಲಿತಾಂಶದ ಕಣ್ಣು ಎಲ್ಲರ ಮುಂದೆ. ಯಾಕಂದ್ರೆ ಕೇವಲ ಸ್ಥಳೀಯ ಸಂಘ ಸಂಸ್ಥೆದವರು ಮಾತ್ರ ಓಟ್ ಹಾಕಬೇಕು. ಆ ಓಟ ಹಾಕಿದವರು ಇನ್ನು ಹೇಳಬೇಕು ಏನಾಗ್ತೈತಿ ಅನ್ನೋದ. ಅದರ ಸಲುವಾಗಿ ಲಕ್ಕನ್ jarkiholi ಎಲ್ಲ ಸದಸ್ಯರ ಮನೆ ಮನೆಗೆ ಹೊಂಟಾರ. ಅದನ್ನ ಎಲ್ಲ ತೋರ್ಸಾಕತ್ತ ನೋಡ್ರಿ. ಅವ್ರು ಹಿಂದಿಂದನ ಮತ್ತು ಚನ್ನರಾಜ್ ಹಟ್ಟಿಹೊಳಿನೂ ಬಿಟ್ಟಿಲ್ರಿ. ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವಳು ಸಹಿತ ಮಹಾತಾಯಿ, ಯಾರ ಮನೆಗೂ ಬಿಟ್ಟಿಲ್ಲ. ಬಹಳ ಅನುಕಂಪದಿಂದ ಜನರ ಮನಸ್ಸನ್ನ, ಗ್ರಾಮ ಪಂಚಾಯಿತಿ ಸದಸ್ಯರ ಮನಸ್ಸನ್ನ ಗೆಲ್ಲಾಕತ್ತಾರ. ಮತ್ತು ಮಹಾಸ್ವಾಮಿಗಳಾದಂಥ ಮಹಾಂತೇಶ್ ಕವಟಗಿಮಠ ಸ್ವಾಮಿಗಳು ಮಾತ್ರ ಸುಮ್ಮ ಕೂತಿಲ್ಲ. ಅವರು ತಮ್ಮ 13 ಶಾಸಕರನ್ನ ಎಲ್ಲ ಕರ್ಕೊಂಡ ಪ್ರತಿ ಪಂಚಾಯಿತಿ ಪಂಚಾಯಿತಿ ತಿರುಗಾಡಕತ್ತಾರ. ಪ್ರತಿ ಕ್ಷೇತ್ರದಲ್ಲಿಯೂ ಭಾರೀ ಪ್ರಮಾಣದಲ್ಲಿ ಪ್ರಚಾರ ನಡೆದೈತಿ. ಇನ್ನು ಗೆಲುವು ಯಾರಿಗೆ, ಯಾರ ಕೊರಳಿಗೆ ಮಾಲಿಗೆ? ಒಂದು ಕೊರಳಿಗೆ ಮಾಲೆ ಈಗಾಗಲೇ ಬಿದ್ದಂಗಾಗೈತಿ ಪಕ್ಷೇತರ ಅಭ್ಯರ್ಥಿ ಲಕ್ಕನ್ jarkiholi. ಇನ್ನು 3 ಅಭ್ಯರ್ಥಿಗಳು ಕನ್ನದಾಗ ಉಳ್ದಾರಲ್ಲ. ಯಾಕಂದ್ರೆ ಕಲ್ಮೇಶ್ ಗಾಣಿಗಿ ಅವನು ಭಾಳ ಗಂಭೀರಾಗಿ ತೊಗೋಬೇಕಾಕೈತ್ರಿ. ಯಾಕಂದ್ರೆ ಅವ ಗೆಲ್ಲಿಲ್ಲ ಅಂದ್ರೂ ಒಂದು ಅಭ್ಯರ್ಥಿನ ಸೋಲಿಸ್ತಾನೆ. ಹಿಂಗೂ ಒಂದು ಅಲ್ಲಿ ಚರ್ಚೆ ನಡೆದೈತಿ. ಅದರ ಸಲುವಾಗಿ ಮಹಾಂತೇಶ್ ಕವಟಗಿ ಮಠ ಲಕ್ಷ್ಮೀ ಹೆಬ್ಬಾಳ್ಕರ ತಾಯಿ, ಆಮೇಲೆ ಲಕ್ಕನ್ jarkiholi ಏನೇನು ಮಾಡ್ಯಾರ ಇವತ್ತು ಕಂಪ್ಲೀಟ್ ಸ್ಟೋರಿ ತೋರ್ಸಾಕತ್ತಾನ. ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಖಾನಾಪುರ್ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ನಾಯಕರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರೇ, ಅಧ್ಯಕ್ಷರೇ ಮತ್ತು ಈ ಗ್ರಾಮ ಪಂಚಾಯತ್ ಸದಸ್ಯರೇ, ಈಗಾಗಲೇ ತಮಗೆಲ್ಲ ಗೊತ್ತಿರೋ ವಿಷಯ, ಇದೇ ಡಿಸೆಂಬರ್ 10ನೇ ತಾರೀಕು ಜರುಗುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ತಮ್ಮ ಆಶೀರ್ವಾದ ಹಾಗೂ ತಮ್ಮ ಮತವನ್ನು ಕೇಳಲಿಕ್ಕೆ ಬಂದಿದ್ದೇನೆ. ತಮ್ಮ ಪ್ರಥಮ ಪ್ರಶಸ್ತಿಯ ಮತವನ್ನು ನನ್ನ ಸೀರಿಯಲ್ ನಂಬರ್ 5, ಅದ್ರ ಮುಂದೆ ತಾವು ಒಂದು ಪ್ರಥಮ ಪ್ರಶ್ನೆ ಮತವನ್ನು ಕೊಟ್ಟು ನನ್ನ ಪ್ರಚಂಡ ಬಹುಮತದ ಗೆಲ್ಲಿಸಿಕೊಟ್ಟೆ. ಆದಲ್ಲಿ ನಿಮ್ಮ ಜೊತೆ ನಾನು ಸದಾ ಇರ್ತೇನೆ ಅಂತೇಳಿ ತಮ್ಮಲ್ಲಿ ಭರವಸೆ ಕೊಡ್ತೇನೆ. ಈಗಾಗಲೆಲ್ಲ ನಾಯಕರು ಹೇಳಿದರು, ಎಲ್ಲ ಈ MLCಗಳು ಬಂದರು ಹೋದರು, 6 ವರ್ಷ ಮತ್ತು ನಮ್ಗೆ ಕಾಣೋದಿಲ್ಲ ಅಂತೇಳಿ. ನಾವು ಆ ಥರ ಮಾಡೋದಿಲ್ಲ. 2-3 ತಿಂಗಳ ಮೇಲೆ ನಿಮ್ಮ ಕ್ಷೇತ್ರಕ್ಕೆ ನಾನು ಬಂದೇ ಬರ್ತೇನೆ. ಯಾಕಂದ್ರೆ ನಮ್ಮ ರಿಲೇಷನ್ ಮುಖ್ಯ. ಅಧಿಕಾರ ಬರ್ತದೆ ಹೋಗ್ತದೆ. ಈಗ ನೀವೆಲ್ಲ ಯಾಕೆ ಸೇರಿಪ್ಪ ಅಂದರೆ ಇವ್ರೇನೋ ನಮ್ದೊಂದು ಕೆಲಸ ಮಾಡ್ತಾರೋ, ಇವರಿಂದ ಒಳ್ಳೇದಾಗ್ತೈತೆ ಅಂತೇಳಿ ನೀವೆಲ್ಲ ಬಂದು ಪಕ್ಷಾತೀತ ಎಲ್ಲ ಪಕ್ಷದಿಂದ ನೀವು ಸದಸ್ಯರು ಬಂದಿರಿ ಈಗ. ಅದಕ್ಕಾಗಿ ನಿಮ್ಮ ವಿಶ್ವಾಸ ನಾವು ಉಳಿಸ್ಕೊಂಡು ಹೋಗ್ತೀವಿ. ನಿಮ್ದು ಏನೋ ಪಟ್ಟಂತ ಫಂಡ್ ಇರಲಿ, ಮತ್ತು ನಿಮ್ಮ ವೈಯಕ್ತಿಕ ಕೆಲಸ ಇರಲಿ, ಏನೇ ಇರಲಿ. ಯಾಕಂದ್ರೆ ಖಾನಾಪುರ ನಾನು 1992ರಾಗ ಇಲ್ಲಿ MLC ಕ್ಯಾನ್ವಾಸ್ಗೆ ಬಂದಿದ್ದೆ ಅವಾಗ. ಅವಾಗಿಂದ ನಾವು ಈ 2008ರಾಗ ಆಗ್ಬೋದಾಗಿತ್ತು ನಾವು. ಯಾಕಂದ್ರೆ ನೀವೇನು ಆಸೆ ಭಾಳ ಇಟ್ಟಿರ್ತೀವಿ, ಇವ್ರು ಏನೋ ಬಂದು ನಮ್ಮ ಕೆಲಸ ಮಾಡ್ತಾರಪ್ಪ ಅಂತೇಳಿ. ಅದಕ್ಕಾಗಿ ನಾವು ಮಾಡೋಕ್ಕೆ ಆಗಲಿಲ್ಲ ಅಂದ್ರೆ ನಿಮ್ಗಿಂತ ಹೆಚ್ಚು ಬೇಸರ ನಮಗೆ ಆಕೈತಿ. ಅದಕ್ಕಾಗಿ ಬ್ಯಾಡ ಬಿಡಪ್ಪ, ಎಲ್ಲಿ ಮತ್ತೆ ಪಾಪ ಜನ ಆಸೆ ಇಟ್ಟು ಬರ್ತಾರೋ, ನಾವು ಮಾಡ್ದಿಲ್ಲ ಅಂದ್ರೆ ಸರಿ ಆಗಲ್ಲ ಅಂತ ಬಿಟ್ಟು ಬಿಟ್ನ. ಯಾಕೆ 2008ದಾಗ ನಮ್ಮ ಸೀಟ್ ಖಾಲಿ ಹೋಯ್ತು ಅವಾಗ. ಅವಾಗ ಆಗ್ಬೋದಾಗಿತ್ತು ನಾವು. ಯಾಕಂದ್ರೆ ನೀವು ಆಸೆ ಇಟ್ಕೊಂಡು ಬರ್ತೀರಿ, ಏನೋ ನಮ್ಮ ಕೆಲಸ ಮಾಡ್ತಾರಪ್ಪ ಇವರ ನಮ್ಮ ಪಂಚಾಯತಿಗೆ ನಮ್ಮ ಊರಿಗೆ ಅಂದಾಗ ನಾವು ಮಾಡೋಕ್ಕಾಗೋದಕ್ಕೆ ನಿಮ್ಗಿಂತ ಹೆಚ್ಚು ಬೇಜಾರು ನಮಗಾಗತ್ತೆ. ಅದಕ್ಕಾಗಿ ನಾವು Gokak ದಲ್ಲಿ ಆಗಲಿ, ಅರ್ವಾ ಆಗಲಿ, ಅಂಕಲ್ಮಲ್ಲಿ ಜನ ನಮ್ಮನ್ನ ಯಾಕೆ ಬಯಸ್ತಾರಂದ್ರೆ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ, ನಮ್ಮ ಜೊತೆ ಇರ್ತಾರೆ ಇವ್ರು. ಯಾಕಂದ್ರೆ ರಾತ್ರಿ 12ಕ್ಕಾದರೂ ನಾನು ನಿಮ್ಮ ಜೊತೆ ಇರ್ತೀವಿ. ಯಾಕಂದ್ರೆ ಮತ್ತೆ ನಾವು ಕಂಟಿನ್ಯೂ ನಿಮ್ಮ ಜೊತೆ ಇರಬೇಕು. ಅದಕ್ಕಾಗಿ ತಾವೆಲ್ಲರೂ ಈಗೇನಿದು ವಿಶ್ವಾಸ ಇಟ್ಕೊಂಡಿದ್ರಿ. ಯಾಕೆ ಖಾನಾಪುರ ತಾಲೂಕು ಮೊದಲಿಂದ ನಮ್ಗೆ ಟಚ್ ಇದ್ದ ತಾಲೂಕು, ಅತಿ ಹಿಂದುಳಿದ ತಾಲೂಕು ಅದು. ಅದಕ್ಕಾಗಿ ಇಲ್ಲಿ ಎಲ್ಲರೂ ಬರ್ತಾರೋ, ಆಶ್ವಾಸನೆ ಕೊಡ್ತಾರೋ, ಹೋಗ್ತಾರೋ. ಅದಕ್ಕೆ ತಾವೇನೋ ಅದನ್ನು ವರಿ ಮಾಡ್ಕೋಬೇಡ್ರಿ. ಅದಕ್ಕಾಗಿ ನಿಮ್ಗೆ ಮರಾಠಿ ಒಳಗೆ ಹೇಳ್ಬೇಕಂತ ಅದು ಮರಾಠಿ ನಮ್ಗೆ ಜಾಸ್ತಿ ಹಿಂದಿ आता है, लेकिन समझता नहीं ना, इसीलिए थोड़ा Kannada में बोलता है। आप क्या चिंता मत करो, आपके साथ हम हैं। आप देखो, आपका वोट एक वोट लाख वोट पड़ता है। कैसा एक मराठा लाख मराठा है ना, ऐसा तुम्हारे एक वोट लाख वोट, एक मराठा लाख मराठा, ऐसा हम करके हाईएस्ट लीड से चुन के लेकर आना आप। इसीलिए आपके साथ हम कभी भी रहते। आप अभी बोला प्रकाश, आप डायरेक्ट मेरे पास आ सकते हैं। देखो इधर सब लीडर लोग नहीं है, डायरेक्ट मतदार है। इसलिए आपके साथ हम सदा साथ रहते हैं। लीडर के साथ आने का, उनके साथ आने का कुछ नहीं। लीडर भी चाहिए हमको, ये भी रहते हैं हमारे साथ। आप उनका भी आशीर्वाद चाहिए, आपका भी आशीर्वाद हमको चाहिए। इसीलिए आप चिंता मत करो, आपके साथ हम क्या भी काम रहते, पर्सनल रहते, आपका गांव का रहते, कुछ भी रहते, मैं आपको करके देता हूँ। आप कुछ भी ये मत करो।
एक मेरा सेज नंबर 5 है, उसके सामने एक आप वोट डाल के चुन के लाएगा तो क्या हम तुम्हारे पास, तुम आप ही बोलते हैं ये कितना बार आ रहा है खानापुर को, ऐसा हमको घूमने का ही है, खानापुर का आते इधर आते, ये लास्ट हफ्ते आया था ना और आ गया, ऐसे बोलते आप। हमारा शादी है जी, गांव है, हम नहीं है, ऐसा बोलते हम। इसीलिए आप ये मत करो, इधर बेलगाम को तो आते हैं हम, उधर से 30 किलोमीटर, इसलिए आप चिंता मत करो, आपके हम साथ हैं। आप एक वोट दे के एक ही वोट डालने का, एक वोट डालने का आप चुन के लेकर आओ. ಯಾಕಂದರೆ ತಮಗೇನು ಹೇಳೋದಂದರೆ, ಈಗ ನೋಡಿರಿ, ಶಿವಾಜಿ ಮಹಾರಾಜ ಆಯಿತು, ಅಂಬೇಡ್ಕರ್ ಆಯಿತು, ಬಸವಣ್ಣ ಅವ್ರ ತತ್ವ ಸಿದ್ಧಾಂತದಲ್ಲಿ ನಾವು ಒಂದು ರಾಜಕೀಯ ಮಾಡ್ತೀವಿ. ಯಾಕಂದರೆ ಈಗ ಯಾರೋ ಎಷ್ಟೋ ಜನ ಬರ್ತಾರೋ, ತಮ್ಮ ಬ್ಯಾಲೆನ್ಸ್ ಜಾಸ್ತಿ ಮಾಡ್ಕೋತಾರೆ, ಹೋಗಿ ಬರ್ತಾನೆ. बैलेंस बढ़ाने से आदमी का बैलेंस खो जाता है, इसीलिए आपके साथ हम खड़ा रहते हैं. ಆದ ಕಾರಣ ತಾವೆಲ್ಲರೂ ಮುಂಜಾನೆ 11 ಬಂದಿದ್ದೀರಿ, ನಮ್ಮ ಸಲುವಾಗಿ ಇಲ್ಲೆಲ್ಲ ಹಾದಿ ನೋಡಿ ಎಲ್ಲ ಇದನ್ನು ಮಾಡಿದ್ರಿ. ಅದಕ್ಕಾಗಿ ಎಲ್ಲ ನಾಯಕರು ಸ್ವತಂತ್ರ ಅಭ್ಯರ್ಥಿ ಯಾಕೆ ನಿಂತೀನಿ ಅಂದ್ರೆ, ನಮಗೆಲ್ಲ ಸಮಾಜ ಬಾಂಧವರು, ಎಲ್ಲ ಪಕ್ಷದವರು ನೀವು ಆಶೀರ್ವಾದ ಮಾಡ್ತಾ ಅಂತೇಳಿ ನಾವು ಯಾವುದೋ ಒಂದು ಪಕ್ಷದ ಟಿಕೆಟ್ ತೊಗೋಬೋದಾಯಿತು. ಯಾಕೆ ಸ್ವತಂತ್ರ ಅಭ್ಯರ್ಥಿ ಇರೋದಂದ್ರೆ ಎಲ್ಲರೂ ನಿಮ್ಮ ಮತ ನಮಗೆ ಹಾಕಕ್ಕೆ, ಯಾಕಂದ್ರೆ ಒಂದು ಪಕ್ಷಕ್ಕೆ ಗುರುತಿಸಲ್ಲ. ಯಾಕಂದ್ರೆ ಒಂದು ಪಕ್ಷಕ್ಕೆ ಗುರುತಿಸಿದ್ರೆ ನಾವು ಆ ಪಕ್ಷದವ್ರು ಇದಕ್ಕೆ ಮಾಡೋಲ್ಲ. ಯಾಕಂದ್ರೆ ನೀವು ಡೈರೆಕ್ಟ್ ನಮ್ಮ ನಾಯಕರು, ನೀವೇ ನಮ್ಮ ಹೈಕಮಾಂಡು, ನಾವು ನಿಮ್ಮ ಹೈಕಮಾಂಡು. ಅದಕ್ಕಾಗಿ ತಾವೆಲ್ಲರೂ ಅತಿ ಡಿಸೆಂಬರ್ 10ನೇ ತಾರೀಕು 8 ಗಂಟೆಯಿಂದ 4 ಗಂಟೆ ತನಕ ಮತದಾನ ಇದೆ. ತಾವೆಲ್ಲರೂ ಒಂದು ಮತ ಚಲಾಯಿಸಿ ಹೆಚ್ಚಿನ ಹೆಚ್ಚಿನ ಈಗಾಗಲೇ ಯಾರೋ ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ. ಅದಕ್ಕಾಗಿ ತಾವು ಅದಕ್ಕೆ ಏನೂ ಕಿವಿ ಕೊಡದೆ ತಾವೆಲ್ಲ ತಮ್ಗೆ ಯಾರು 24x7 work ಮಾಡ್ತಾರೋ ಅವ್ರಿಗೆ ತಾವು ಮತ ಹಾಕಬೇಕು.